ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಓಂ ಕದ್ರದ್ರಾಯ ವ್ರತೆ ಮೀರುಷ್ಟಮಾತವ್ಯತೆ ವೋಚೇ ಸಮಮೃತಃ. 2024ನೇ ಇಸ್ವಿ ಡಿಸೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಮೀನರಾಶಿಯವರಿಗೆ ರವಿಯ ಗ್ರಹ ಅನುಗ್ರಹ ಬಹಳ ಜೋರಾಗಿರೋದ್ರಿಂದ ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣ್ತೀರಿ ಮತ್ತು ಹೊಸ ಹೊಸ ಉದ್ಯೋಗಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಉತ್ತಮ ಅಧಿಕಾರ ಗೌರವಗಳು ಪ್ರಾಪ್ತಿಯಾಗುವಂಥ ಯೋಗ ಇದೆ ಮತ್ತು ವಿಶಿಷ್ಟವಾದ ಖ್ಯಾತಿಯನ್ನು ಪಡಿತೀರಿ. ಪ್ರತಿಷ್ಠೆ ನಿಮ್ಮ ಬಗ್ಗೆ, ಮೀನರಾಶಿಯವರ ಬಗ್ಗೆ ವಿಶಿಷ್ಟವಾದ ಗೌರವಗಳು ಉತ್ಪನ್ನವಾಗ್ತದೆ. ಎಲ್ಲ ಸಹ ಗೌರವಯುತವಾಗಿ ನಿಮ್ಮನ್ನು ನಡೆಸ್ಕೊತಾರೆ. ಕಾರಣ ರವಿಯ ಅನುಗ್ರಹ. ಮತ್ತು ರವಿ ಇನ್ನೇನು ಮಾಡ್ತಾನೆ ಅಂದರೆ ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡುವುದಕ್ಕೆ ಒಳ್ಳೆ ಕಾಲ ಆಗಿದೆ. ಹಾಗಾಗಿ ನೀವು ಪ್ರಯತ್ನ ಮಾಡಿ ಆಸ್ತಿನ ಸಂಪಾದನೆ ಮಾಡ್ಕೊಳ್ಳಿ. ಸ್ವಲ್ಪ ಕೆಲವು ಪ್ರಯಾಣಗಳು ಉಂಟಾಗ್ತದೆ, ಹೋಗಿ ಬರ್ಬೋದು, ಅದರಲ್ಲೇನು ತೊಂದರೆ ಬರೋ ಚಾನ್ಸ್ ಯಾವುದಿಲ್ಲ ನಿಮಗೆ. ತಂದೆಯ ಆರೋಗ್ಯದ ಸ್ವಲ್ಪ ಏರುಪೇರಾಗ್ತದೆ, ಅದರ ಸ್ವಲ್ಪ ಗಮನವನ್ನು ಕೊಡಬೇಕಾಗ್ತದೆ. ನೀವು ಹಿಡಿದ ಕಾರ್ಯಗಳು ಎಲ್ಲವೂ ಸಫಲವಾಗ್ತದೆ. ಯಾವ ಕೆಲಸ ಮಾಡೋಕ್ಕೋದ್ರೂ ಮೀನರಾಶಿಯವರು ಈ ತಿಂಗಳಲ್ಲಿ ಶುಭದಾಯಕ, ವೇಸ್ಟ್ ಆಗೋ ಚಾನ್ಸಸ್ಸೇ ಇಲ್ಲ ಅದರಲ್ಲಿ, ಎಲ್ಲ ಕಡೆ ಶುಭವಾಗ್ತದೆ. ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆ ಅಷ್ಟೇ. ವಿದ್ಯಾರ್ಥಿ ಸ್ವಲ್ಪ ಸೋಮಾರ್ತನ ಮಾಡಿಬಿಡ್ತೀರ, ಆ ಸೋಮಾರ್ತನ ಬಿಟ್ಟರೆ ವಿದ್ಯೆಯಲ್ಲಿ ಅನುಕೂಲವಾಗ್ತದೆ. ಸೊ ನಿಮ್ಮ ಮಕ್ಕಳೆಲ್ಲ ಸಹ ಅಭಿವೃದ್ಧಿಯನ್ನು ನೋಡುವ ಕಾಲ ಆಗಿದೆ, ಅಭಿವೃದ್ಧಿ ಆಗೇ ಆಗ್ತಾರೆ. ಮತ್ತು ಉದ್ಯೋಗದಲ್ಲಿ ಏನಾಗುತ್ತೆ ನಿಮಗೆ ಅಂದರೆ ದಿನೇ ದಿನೇ ಅಭಿವೃದ್ಧಿ ಆಗೋಗ್ತೀರ ನೀವು. ದಿನ ಒಂದಿನ ಒಂದು ಚೇಂಜಸ್ ಕಾಣ್ತಾನೆ ಹೋಗ್ತೀರ ಮತ್ತು ಪ್ರಗತಿ ಭಾಳ ಚೆನ್ನಾಗಿರ್ತದೆ. ವ್ಯಾಪಾರ ವ್ಯವಹಾರ ಮಾಡುವಂತಹವರಿಗೆ ಸಂಪಾದನೆ ಭಾಳ ಉತ್ತಮ ರೀತಿ ಆಗ್ತದೆ. ಬಿಸ್ನೆಸ್ ಪೀಪಲ್ಗೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ಸ್ತ್ರೀ ಮೂಲಕ ನೋಡಿ, ಯಾರೋ ಒಬ್ಬ ಸ್ತ್ರೀ ಮೂಲಕ ನಿಮ್ಗೇನಾಗುತ್ತೆ ಅಂದರೆ ಆಸ್ತಿ ಸಂಪಾದನೆ ಮಾಡುವಂಥ ಯೋಗ. ಯಾವುದೋ ಹೆಣ್ಣುಮಗಳು ಬಂದು ಹೇಳ್ತಾಳೆ, ಮನೆ ಇದೆ ತೊಗೊಳ್ಳಿ, ಆಸ್ತಿ ತೊಗೊಳ್ಳಿ, ಜಮೀನು ತೊಗೊಳ್ಳಿ ಅಂತ ಯಾರೋ ಬಂದು ಹೇಳ್ತಾರೆ. ಅದನ್ನು ಉದಾಸೀನ ಮಾಡೋಕ್ಕೆ ಹೋಗಬಾರ್ದು. ಅದ್ರ ಕಡೆ ಹೆಚ್ಚು ಗಮನ ಕೊಟ್ಟರೆ ನೀವು ವಿಶೇಷವಾದ ಆಸ್ತಿನ ಸಂಪಾದನೆ ಮಾಡೇ ಮಾಡ್ತೀರಿ. ಇದು ಸ್ತ್ರೀ ಮೂಲಕ ಆಗುವಂಥ ಲಾಭ. ಹಾಗಾಗಿ ಆ ಒಂದು ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಬಂದಾಗ ಬಿಡಬಾರ್ದು. ಮತ್ತು ಉದ್ಯೋಗ ನಿಮಿತ್ತ ನಿಮಗೆ ಅನೇಕ ಪ್ರಯಾಣಗಳಾಗ್ತದೆ. ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಉದ್ಯೋಗ ತಿರುಗಿಸ್ತಾ ಇರ್ತಾರೆ, ಹೋಗಿ ಬನ್ನಿ, ಅದರಿಂದ ಅನುಕೂಲ ಚೆನ್ನಾಗಿ ಸಿಕ್ಕತ್ತೆ. ಮತ್ತು ಹೊರದೇಶಕ್ಕೆ ಪ್ರಯಾಣ ಪಟ್ಟರು ನಿಮಗೆ ಅನುಕೂಲವಾಗುವಂಥ ಉದ್ಯೋಗ ಸಿಕ್ಕೇ ಸಿಗ್ತದೆ. ಎಲ್ಲ ಚೆನ್ನಾಗಿದಪ್ಪ, ನನಗೇನು ಕಮ್ಮಿ ಅಂತೇಳಿ ಅಹಂಭಾವ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ನಾನೇ ಸರಿ, ನಂದೇ ಸರಿ ಅನ್ನೋ ಒಂದು ಅಹಂಭಾವನೆ ಮಾಡಬಾರದು. ಮತ್ತು ಕೆಲವು ಸರಿ ಅನ್ಯಾಯ ಮಾರ್ಗದಲ್ಲಿ ಹೋಗ್ತಾರೆ ಕೆಲವು ವಿಚಾರಗಳಲ್ಲಿ, ಅದನ್ನು ಬಿಡಬೇಕು ನೀವು. ಸೊ ನ್ಯಾಯ ಮಾರ್ಗದಲ್ಲಿ ಹೋದರೆ ಒಳ್ಳೆಯದಾಗ್ತದೆ. ಮತ್ತು ಕೆಲವು ವಿಚಾರದಲ್ಲಿ ಪತಿ ಪತ್ನಿಯರಲ್ಲಿ ಕಲಹಗಳಾಗ್ಬಿಡ್ತದೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೋಬೋದು, ದೊಡ್ಡದಾಗಿ ಯಾವುದು ಚಾನ್ಸಸ್ ಇಲ್ಲ ಅದು. ಮತ್ತು ಉದ್ಯೋಗಕ್ಕೆ ವಿಶೇಷವಾಗಿ ಹೊರದೇಶಗಳ ಪ್ರಯತ್ನ ಪಡುವಂತಹದ್ದು ಮತ್ತು ಉತ್ತಮ ಉದ್ಯೋಗಕ್ಕಾಗಿ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ಬೇರೆ ಬೇರೆ ಒಂದು ವ್ಯವಹಾರಗಳಲ್ಲಿ ಮಾಡುವಂತಹದ್ದು ಇವೆಲ್ಲ ಭಾಳ ಒಳ್ಳೆಯ ಫಲವನ್ನೇ ಕೊಡ್ತದೆ ನಿಮಗೆ. ಮತ್ತು ಕ್ರಯ ವಿಕ್ರಯಗಳು ಯಾರು ಮಾಡ್ತೀರಿ ಅಂಥವ್ರಿಗೆ ಧನ ಸಂಪಾದನೆ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಮನೋಭೀತಿ, ಮಾನಸಿಕ ಅಸ್ಥಿರತೆ, ಸ್ವಲ್ಪ ಮನಸ್ಸಿಗೇನೋ ಯೋಚನೆ ಮಾಡ್ತೀರ, ಏನೋ ಭಯ ಬೀಳ್ತೀರ ಕೆಲವೆಲ್ಲ, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ, ಅನುಕೂಲವಾಗ್ತದೆ. ಮಾನಸಿಕ ಯುವತೆ ಮಾಡ್ಕೋಬೇಡಿ, ಮನಸ್ಸು ಫ್ರೀಡಮ್ ಇಟ್ಕೊಳ್ಳಿ, ಅನುಕೂಲವಾಗ್ತದೆ. ಮತ್ತು ಭಯ ಪಡ್ತೀರಿ ಕೆಲವು ವಿಚಾರದಲ್ಲಿ, ಏನಾಗ್ಬಿಡ್ತೋ ಹೇಗಾಗ್ಬಿಡ್ತು ಅಂತ, ಯಾವ ಕಾರಣಕ್ಕೂ ಕೆಡಕಾಗೋ ಚಾನ್ಸಸ್ ಯಾವುದಿಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತು ಕೆಲವು ಸಲ ಬಂಧುಗಳ ಜೊತೆ ಕಲಹ ಮಾಡ್ಕೊಂಡ್ಬಿಡ್ತೀರಿ ಈ ತಿಂಗಳಲ್ಲಿ, ಆದಷ್ಟು ಬಂಧುಗಳ ಜೊತೆ ಕಲಹ ಮಾಡ್ಕೊಳಕ್ಕೆ ಹೋಗಬೇಡಿ ಮತ್ತು ಮಾತಾಡೋಕ್ಕೆ ಹೋಗಬೇಡಿ. ಅವ್ರ ಹತ್ರ ಎಷ್ಟು ಬೇಕೋ ಅಷ್ಟೇ ಮಾತಾಡ್ಕೊಂಡು ಬಿಡಬೇಕಾಗ್ತದೆ. ಮತ್ತು ಉದ್ಯೋಗ ಬದಲಾವಣೆ ಮಾಡಬೇಕು ಅಂದರೂ ಈ ತಿಂಗಳಲ್ಲಿ ಬದಲಾವಣೆ ಮಾಡಬಹುದು. ಮತ್ತು ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡಲೇಬೇಕಾಗ್ತದೆ. ಯಾರನ್ನು ವ್ಯಾಪಾರಸ್ಥರು ಮಾಡ್ತೀನಿ ಅಂದರೆ ಅವ್ರು ಮಾಡಿರಿ, ಅವ್ರಿಗೆ ಅನುಕೂಲವಾಗ್ತದೆ. ಇದು ಸಣ್ಣ ವ್ಯಾಪಾರ ಅಂತ ನೋಡ್ಕೋಬೇಡಿ, ಸಣ್ಣ ವ್ಯಾಪಾರ ಶುರು ಆಗಿದೆ, ಈಗ ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆಯುವಂಥ ಬಿಸ್ನೆಸ್ ಆಗುವಂಥ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ ಮಾಡಿದ್ರೆ ಮಾತ್ರ. ಮತ್ತು ವಿವಾಹಾದಿಗಳು ಚೆನ್ನಾಗಿ ಕೂಡಿ ಬರ್ತದೆ, ಅದಕ್ಕೂ ಅನುಕೂಲ ಆಗ್ತದೆ. ಮತ್ತು ನಿಮ್ಮ ಹಿರಿಯರ ಆಸ್ತಿ ಏನಾದರೂ ಬರಬೇಕಾಗಿದ್ದರೆ ಅದರ ಪ್ರಯತ್ನ ಮಾಡಿ, ಅದನ್ನು ಸಹ ಕೈಗೂಡುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಒಳ್ಳೆಯ ಸಂತಾನವಾಗುವಂಥ ಯೋಗಗಳು, ಸಂತಾನಾಧಿಪತಿ ಚೆನ್ನಾಗಿದೆ ಇವಾಗ, ಅದಕ್ಕೂ ಸಹ ಒಳ್ಳೆಯ ಅನುಕೂಲವಾಗ್ತದೆ, ತೊಂದರೆ ಇಲ್ಲ. ಧನ ಸಮೃದ್ಧಿಗಳು ಚೆನ್ನಾಗಿದೆ. ಜೀವನದಲ್ಲಿ ಸ್ವಲ್ಪ ಎಲ್ಲ ರೀತಿಗಳಿಂದಲೂ ಈ ಡಿಸೆಂಬರಲ್ಲಿ ದುಃಖ ಅನ್ನೋದು ಭಾಳ ಕಡಿಮೆ ನಿಮಗೆ, ಸುಖನೇ ಜಾಸ್ತಿ ಇರ್ತದೆ. ಇದು ಹೆಂಗೆ ಬರ್ತಾಯಿದೆ ಅಂದರೆ ಶುಕ್ರಗ್ರಹ ಅನುಗ್ರಹ ಭಾಳ ಜೋರಾಗಿದೆ ನಿಮ್ಮ ರಾಶಿಗೆ. ಆ ಶುಕ್ರ ಅನುಗ್ರಹ ಸುಖ ಭೋಗಗಳು ಪ್ರಾಪ್ತಿ ಆಗ್ತದೆ. ಅಷ್ಟು ಕಷ್ಟಗಳು ಯಾವುದೇ ತಿಂಗಳಲ್ಲಿ ಬರೋ ಚಾನ್ಸಸ್ ಇಲ್ಲ ನಿಮಗೆ. ನಿಮಗೆ ಇದ್ದ ಭಯಗಳೆಲ್ಲ ಆತಂಕಗಳ ದೂರ ಆಗ್ಬಿಡ್ತದೆ, ಎಲ್ಲ ಭಯಗೆಲ್ಲ ಪರಿಹಾರ ಮಾಡೋಕ್ಕೆ ಬರ್ತಾನೆ ಶುಕ್ರ. ಅದೊಂದು ಶುಕ್ರ ಅನುಗ್ರಹ. ಎಲ್ಲ ಕೆಲಸಗಳು ಜಯವನ್ನು ನೀವು ನೋಡ್ಬೋದು. ಸೊ ಬಂದ ಹಣಕಾಸನ್ನು ಸ್ವಲ್ಪ ಸ್ಥಿರವಾಗಿ ಇಟ್ಕೋಬೇಕಷ್ಟೇ ನೀವು ನೋಡಿ, ಅದೇ ಮೇಯ್ನ್ ಆಗ್ತಿರೋದು. ಈಗ ಬರುವಂಥ ಹಣವನ್ನು ಸದ್ವಿನಿಯೋಗ ಮತ್ತು ಉಳಿಸ್ಕೋಬೇಕು. ಒಂದು ಯಾವುದೋ ಕೊಟ್ಟೆ ಯಾರಿಗೋ ಕೊಟ್ಟೆ ಅಂತ ಕೇರ್ಲೆಸ್ಸಾಗಿ ಹಣ ಕಡಿದ್ರೆ ನೀವು ನಿಶ್ಚಿಂತವಾಗಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗೋದೇ ಇಲ್ಲ. ಇನ್ನೂ ಹೆಚ್ಚು ಹೆಚ್ಚು ಕಡಿಮೆ 2.5 ಇಯರ್ಸ್ ಅದಿರುತ್ತೆ. ಹಾಗಾಗಿ ಬಂದ ಹಣವನ್ನು ಸ್ಥಿರವಾಗಿ ಎಲ್ಲಿ ನಿಮಗೆ ನಂಬಿಕೆ ಇದೆಯೋ, ಯಾವ ವ್ಯವಹಾರ ನಂಬಿಕೆ ಇದೆಯೋ ಅಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ಕೋಬೇಕು. ಸೊ ಬ್ಯಾಂಕಲ್ಲಿ ಇರ್ತಕ್ಕಂಥದ್ದು ನಿಮಗೆ ನಿಮ್ಮ ಸಂಬಂಧಪಟ್ಟಿದ್ದು, ನಿಮಗೆ ಎಲ್ಲಿ ನಂಬಿಕೆ ಇದೆಯೋ ಅಂಥ ಕಡೆ ಇಟ್ಕೋಬೇಕು. ಸೊ ಅನ್ನೆಸರಿ ಕೊಟ್ಟರೆ ಹೋಗ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳು ಸೊ ಉನ್ನತ ಮಟ್ಟಕ್ಕೆ ಹೋಗ್ತದೆ, ಹೈ ಲೆವೆಲ್ ಒಟ್ಟು ಹೈ ಪಿಚ್ ಹೋಗ್ತದೆ ಬಿಸ್ನೆಸ್ ಮಾಡಿರಿ, ತೊಂದರೆ ಇಲ್ಲ. ಮತ್ತು ಇದರಿಂದ ಏನಾದರೂ ಮುಂದೆ ಧನಲಾಭಗಳಾಗುವಂಥ ಚಾನ್ಸಸ್ ನೋಡಿ. ಉಳಿಸಿದ್ರೆ ಬೆಳ್ಕೊಂಡು ಹೋಗ್ತಾ ಇರ್ತಾರೆ, ಉಳಿಸಿಲ್ಲ ಅಂದರೆ ಹಂಗೆ ಹೊಟ್ಟೋಗ್ತದೆ. ಸ್ವಲ್ಪ ಬರ್ಕೊಳ್ಳಿ. ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ಧನ ವಿಯೋಗನೂ ಮಾಡ್ತೀವಿ, ಧರ್ಮಕ್ಕೆ ದುಡ್ಡು ಕಾಸು ಖರ್ಚಾಗ್ತದೆ, ಅದಾಗಲಿ, ಯಾಕೆ ಧರ್ಮದ ದುಡ್ಡು ಧರ್ಮಕ್ಕೆ ಅನುಕೂಲ ಆಗಲಿ, ತೊಂದರೆ ಇಲ್ಲ. ಮತ್ತು ಕೆಲವು ಸಲ ದಾನ ಧರ್ಮ ಮಾಡಬೇಕು ಅಂತ ಮನಸ್ಸು ಪ್ರೇರಣೆ ಮಾಡ್ತದೆ, ಆ ದಾನ ಧರ್ಮವನ್ನು ಮಾಡೋದ್ರಿಂದ ನಿಮ್ಮ ಕಷ್ಟ ಪರಿಹಾರವಾಗ್ತದೆ. ಮತ್ತು ನಿಮ್ಮ ಮನೆಯ ದೇವರ ದರ್ಶನ ಮಾಡುವಂಥ ಯೋಗ ಚೆನ್ನಾಗಿದೆ, ಹೋಗಿ ದರ್ಶನವನ್ನು ಮಾಡ್ಕೊಂಬನ್ನಿ, ಅದು ಚೆನ್ನಾಗಿ ಸಿಗ್ತದೆ. ಮತ್ತು ತೀರ್ಥಯಾತ್ರೆಗಳು ಮಾಡೋದ್ರಿಂದ ಪಾಪಗಳ ಪರಿಹಾರವಾಗ್ತದೆ, ಯಾವುದೇ ಕಾರಣಕ್ಕೂ ಪಾಪಗಳೆಲ್ಲ ಪರಿಹಾರ ಆಗ್ತದೆ. ಮತ್ತು ಮನಸ್ಸು ನೆಮ್ಮದಿ ವಾತಾವರಣ ಬರ್ತದೆ, ಸ್ಥಿರವಾಗಿ ಬರ್ತದೆ. ಮನಸ್ಸಿನಲ್ಲಿ ಎಲ್ಲ ದುಗುಡಗಳೆಲ್ಲ ಪರಿಹಾರವಾಗ್ತದೆ. ಮನಸ್ಸಿಗೆ ಶಾಂತಿ, ಸುಖ, ಭೋಗಗಳು ಈ ಡಿಸೆಂಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ಕಟ್ಟಿಟ್ಟ ಬುತ್ತಿ.
ಸೊ ನೀವು ಎಷ್ಟು ಉಪಯೋಗಿಸ್ಕೊಂಡ್ರೂ ಅಷ್ಟು ಡೆವಲಪ್ಮೆಂಟ್ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ತೊಂದರೆ ಬರೋ ಚಾನ್ಸಸ್ ಇಲ್ಲ ನಿಮಗೆ. ವಿಶೇಷವಾಗಿ ನೀವು ಈ ತಿಂಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಮುಖ್ಯವಾಗಿ ಈಶ್ವರನ ಪ್ರಾರ್ಥನೆಯನ್ನು ಮಾಡುವಂತಹದ್ದು, ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರುವಂತಹದ್ದು, ಈಶ್ವರನಿಗೆ ಬಿಲ್ಪತ್ರೆ ಅರ್ಪಿಸುವಂಥದ್ದು ಮತ್ತು ಶಿವ ಅಷ್ಟೋತ್ತರವನ್ನು ಮನೆಯಲ್ಲಿ ಕೂತು ಪಾರಾಯಣ ಮಾಡುವಂತಹದ್ದು, ಪ್ರತಿ ಸೋಮವಾರ ಈಶ್ವರನ ದರ್ಶನ ಮಾಡಿ ಹಾಲಾಭಿಷೇಕ ಮಾಡುವುದು, ಇವೆಲ್ಲವೂ ಸಹ ಶುಭದಾಯಕವಾಗಿರ್ತದೆ. ಮತ್ತು ನಿಮಗೆ ಕೋಪತಾಪಗಳೆಲ್ಲ ಕಡಿಮೆ ಆಗ್ತದೆ, ಅಹಂಭಾವಗಳೆಲ್ಲ ಕಡಿಮೆ ಆಗ್ತದೆ ಮತ್ತು ಧರ್ಮ ದೊಡ್ಡದು ಬಿಡುತ್ತದೆ. ಈಶ್ವರನ ಪೂಜೆ ಮಾಡೋದ್ರಿಂದ ಆದಷ್ಟು ನಾವು ಡಿಸೆಂಬರ್ ತಿಂಗಳಲ್ಲಿ ಪ್ರತಿ ಸೋಮವಾರವೂ ರುದ್ರದೇವರ ದರ್ಶನ ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರವಾಗ್ತದೆ. ನಮಸ್ಕಾರಗಳು.